ನಿತ್ಯ ಸತ್ಯ ಸರ್ವವ್ಯಾಪಿ ಸರ್ವಶಕ್ತನೇ, ಸತ್ಪಥವನ್ನು ತೋರಿದಂಥ ಪ್ರಭುದೇವನೇ. ನಿತ್ಯ ಸತ್ಯ ಸರ್ವವ್ಯಾಪಿ ಸರ್ವಶಕ್ತನೇ, ಸತ್ಪಥವನ್ನು ತೋರಿದಂಥ ಪ್ರಭುದೇವನೇ. ಆದಿ ನೀನೆ, ಅಂತ್ಯ ನೀನೆ ಅಲ್ಲಮ ಪ್ರಭುವೇ, ಸುಕ್ಷೇತ್ರ ತೆರದಾಳದಿ ನೆಲೆಸಿದೆ ಗುರು ಪ್ರಭುವೇ. ನಿತ್ಯ ಸತ್ಯ ಸರ್ವವ್ಯಾಪಿ ಸರ್ವಶಕ್ತನೇ, ಸತ್ಪಥವನ್ನು ತೋರಿದಂಥ ಪ್ರಭುದೇವನೇ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಗಾನಸುಧೆ ಸುದ್ದಿ ಸಂಭ್ರಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತೇರದಾಳದ ಕ್ಷೇತ್ರಾಧಿಪತಿ ಅಲ್ಲಮ ಪ್ರಭುದೇವರ ಜಾತ್ರೆ ಸಂಭ್ರಮ, ವೈಶಿಷ್ಟ್ಯಪೂರ್ಣವಾಗಿ ನಡೆದ ಪಲ್ಲಕ್ಕಿ ಉತ್ಸವ, ವಿಶೇಷ ಕಾರ್ಯಕ್ರಮಗಳು, ಅನ್ನಪ್ರಸಾದ ಸಮಿತಿಯಿಂದ ಸಾವಿರಾರು ಸದ್ಭಕ್ತರಿಗೆ ಅನ್ನಪ್ರಸಾದ ವಿತರಣೆ. ಸುದ್ದಿ ವಿವರ. ಕೃಷಿ, ನೇಕಾರಿಕೆ, ಶಿಕ್ಷಣ ಹಾಗೂ ಆಧ್ಯಾತ್ಮಿಕ ಕೇಂದ್ರವಾಗಿರುವ ತೇರದಾಳ ಪಟ್ಟಣವು ಕ್ಷೇತ್ರಾಧಿಪತಿ ಶ್ರೀ ಅಲ್ಲಮ ಪ್ರಭುದೇವರ ದಿವ್ಯಕ್ಷೇತ್ರವಾಗಿ ಹೆಸರಾಗಿದೆ. ಪ್ರತಿ ವರ್ಷ ಶ್ರಾವಣ ಮಾಸದ ಕೊನೆಯ ಸೋಮವಾರ ಶ್ರೀ ಅಲ್ಲಮ ಪ್ರಭುದೇವರ ಜಾತ್ರಾ ಮಹೋತ್ಸವವು ಸಡಗರ ಸಂಭ್ರಮದಿಂದ ನೆರವೇರುತ್ತಾ ಬಂದಿದೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಕರ್ನಾಟಕ ರಾಜ್ಯವಷ್ಟೇ ಅಲ್ಲ, ಹೊರ ರಾಜ್ಯಗಳಿಂದಲೂ ಭಕ್ತಜನ ತುಂಬಿ ಬರುತ್ತದೆ. ತ್ರಿದಳ, ತೇರಾಳ, ತೇರದಾಳ ಮುಂತಾದ ಹೆಸರುಗಳಿಂದ ಗುರುತಿಸಲ್ಪಡುತ್ತಿದ್ದ ಈ ಊರಿನ ಮೂಲ ಹೆಸರು ಕಂಪಣ್ಣ. ಪ್ರತಿ ವರ್ಷ ಶ್ರಾವಣ ಮಾಸದ ಕೊನೆಯ ಸೋಮವಾರ ಶ್ರೀ ಅಲ್ಲಮ ಪ್ರಭುದೇವರ ಜಾತ್ರೆ ವಿಜೃಂಭಣೆಯಿಂದ ಜರುಗುತ್ತಾ ಬಂದಿದೆ. ಇಂದು ಸೋಮವಾರ ಕೂಡ ಬಹಳ ಸಡಗರ ಸಂಭ್ರಮ ಶ್ರದ್ಧಾಭಕ್ತಿಗಳಿಂದ ಅಲ್ಲಮ ಪ್ರಭುದೇವರ ಜಾತ್ರೆ ನೆರವೇರಿತು. ತೇರದಾಳ ಪುಣ್ಯಕ್ಷೇತ್ರಗಳಲ್ಲಿ ಒಂದು. ಶ್ರೀ ಅಲ್ಲಮ ಪ್ರಭುದೇವರ ಜಾತ್ರೆ ಶತಶತಮಾನಗಳ ಇತಿಹಾಸ ಹೊಂದಿದೆ.
ಶ್ರಾವಣ ಮಾಸದಾದ್ಯಂತ ವೈವಿಧ್ಯಮಯ ಕಾರ್ಯಕ್ರಮಗಳು ಪಟ್ಟಣದಲ್ಲಿ ನಡೆಯುತ್ತವೆ. ಅಲ್ಲಮ ಪ್ರಭುದೇವರ ದೇವಾಲಯದಲ್ಲಿ ನಿತ್ಯ ಜಾಗಟೆ, ನಗಾರಿ, ಸಂಬಾಳ ವಾದ್ಯಗಳ ರಿಂಗಣ, ಗದ್ದಿಗೆ ಪೂಜೆಯಲ್ಲಿ ಅರ್ಚಕರು ಹೇಳುವ ಸ್ತೋತ್ರ ಮಂತ್ರ ಪಠಣ ಮನತಣಿಸುತ್ತದೆ. ರುದ್ರಾಭಿಷೇಕ, ವಿಶೇಷ ಪೂಜೆ, ಪ್ರಭುಲಿಂಗ ಲೀಲೆ, ಆಧ್ಯಾತ್ಮಿಕ ಪ್ರವಚನ, ಭಜನಾ ಸಂಗೀತ, ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತವೆ. ಅಲಂಕಾರ ಪೂಜೆ, ಜೋಗುಳ ಪದಗಳ ಗಾಯನ, ಶ್ರೀ ಪ್ರಭುದೇವರ ಪಾದಸೇವೆ, ಆಕಾಶ ಘಂಟೆಗಳ ನಾದ ಕೇಳಿ ಆನಂದಿಸಬೇಕು. ಶ್ರಾವಣ ಮಾಸದಲ್ಲಿ ನಿತ್ಯ 2 ಹೊತ್ತು ಪಲ್ಲಕ್ಕಿ ಸೇವೆ ನಡೆಯುತ್ತಾ ಬಂದಿದೆ. ಇಂದು ಸೋಮವಾರ ಪ್ರಾತಃ ಕಾಲ ನಗಾರಿ ವಾದ್ಯಗಳೊಂದಿಗೆ ನಾಮಸ್ಮರಣೆ, ಪಂಚಾಮೃತ ಅಭಿಷೇಕ, ಗದ್ದುಗೆ ಪೂಜೆ ಅರ್ಚಕರಿಂದ ನೆರವೇರಿದೆ. ಬೇರೆ ಬೇರೆ ಊರುಗಳಿಂದ ಅನೇಕ ಸದ್ಭಕ್ತರು ಪಾದಯಾತ್ರೆ ಮೂಲಕ, ದೀಡ್ ನಮಸ್ಕಾರ ಮೂಲಕ ಪ್ರಭುದೇವರ ದರ್ಶನಕ್ಕೆ ಆಗಮಿಸಿರುವುದು ಕಂಡುಬಂತು. ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ಪಾಲಕಿ ಉತ್ಸವದ ತಯಾರಿ ನೆರವೇರಿತು. ನಂತರ ಪಾಲಕಿ ಉತ್ಸವ, ನಂದಿಕೋಲು ಉತ್ಸವ ವಿವಿಧ ಜಾಂಜ ಪಥಕಗಳ ಆಕರ್ಷಕ ಪ್ರದರ್ಶನದೊಂದಿಗೆ ಪ್ರಾರಂಭವಾಯಿತು. ಅಸಂಖ್ಯಾತ ಸದ್ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು. ಪಲ್ಲಕ್ಕಿ ಉತ್ಸವದಲ್ಲಿ ಅನೇಕ ಕಲಾವಿದರು ವಚನ ಗಾಯನಗಳನ್ನು, ಭಕ್ತಿಗೀತೆಗಳನ್ನು ಹಾಡಿ ಸಂಭ್ರಮಿಸಿದರು. ಅಲ್ಲಮ ಪ್ರಭುದೇವರ ಜಾತ್ರೆ ನಿಮಿತ್ತವಾಗಿ ಮಂಗಳವಾರ ಮಧ್ಯಾಹ್ನ 2:30ಕ್ಕೆ ತಮದಡ್ಡಿ ನಾಕಾ ಬಳಿಯಿರುವ ಲಕ್ಕವ್ವನ ದೇವಸ್ಥಾನದ ಹತ್ತಿರ ವಿಶಾಲವಾದ ಕುಸ್ತಿ ಮೈದಾನದಲ್ಲಿ ರಾಷ್ಟ್ರಮಟ್ಟದ ಜಂಗಿ ನಿಕಾಲಿ ಕುಸ್ತಿ ನೆರವೇರುತ್ತದೆ. ಶ್ರೀ ಅಲ್ಲಮ ಪ್ರಭುದೇವರ ತಾಲೀಮು ಕಮಿಟಿಯ ಹಿರಿಯರು ಸಕಲ ಸಿದ್ಧತೆಯನ್ನು ಈಗಾಗಲೇ ಮಾಡಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ಅನೇಕ ಪೂಜ್ಯರು, ಜನಪ್ರತಿನಿಧಿಗಳು, ಮುಖಂಡರು, ಹಿರಿಯರು, ಯುವ ಮುಖಂಡರು, ತೇರದಾಳ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಗಣ್ಯರು ಭಾಗವಹಿಸುವುದರ ಮೂಲಕ ಈ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಕುಸ್ತಿಯನ್ನು ಎಲ್ಲರೂ ವೀಕ್ಷಣೆ ಮಾಡಿ ಸಂಭ್ರಮಿಸುತ್ತಾರೆ. ರಾಜ್ಯ ಹೊರರಾಜ್ಯಗಳಿಂದಲೂ ಕೂಡ ಅನೇಕ ಕುಸ್ತಿಪಟುಗಳು ಈ ಒಂದು ಕುಸ್ತಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಕುಸ್ತಿ ಕೈ ಚಳಕವನ್ನು ತೋರಿಸುತ್ತಾರೆ. ಈ ಒಂದು ಕುಸ್ತಿ ನೋಡಲಿಕ್ಕೆ ಅನೇಕ ಜನ ಸೇರಿರುವುದು ಅದ್ಭುತವಾಗಿರ್ತಕ್ಕಂಥ ಒಂದು ಸಂಭ್ರಮಿಸುವ ಕ್ಷಣ ಅಂತಂದಲೇ ಹೇಳಬೇಕು. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.
ನಡಿ ತಂಗಿ ಹೋಗುನು ತೇರದಾಳಕ, ತೇರದಾಳಕ, ಪ್ರಭುಲಿಂಗೇಶ್ವರನ ದರ್ಶನ ಮಾಡುದುಕ, ಪ್ರಭುಲಿಂಗೇಶ್ವರನ ದರ್ಶನ ಮಾಡುದುಕ.
ನಡಿ ಅಣ್ಣ ಹೋಗುನು ತೇರದಾಳಕ, ತೇರದಾಳಕ, ಪ್ರಭುಲಿಂಗೇಶ್ವರನ ದರ್ಶನ ಮಾಡುದುಕ, ಪ್ರಭುಲಿಂಗೇಶ್ವರನ ದರ್ಶನ ಮಾಡುದುಕ. ನಸ್ಕಿನ ಜಾವಕ್ಕ ಎದ್ದು ಬರಬೇಕ, ಗದ್ದುಗೆ ದರ್ಶನಕ್ಕ ನಾವು ನಿಲ್ಲಬೇಕ. ನಸ್ಕಿನ ಜಾವಕ್ಕ ಎದ್ದು ಬರಬೇಕ, ಗದ್ದುಗೆ ದರ್ಶನಕ್ಕ ನಾವು ನಿಲ್ಲಬೇಕ. ಮಂತ್ರಘೋಷ ನಾವು ಕೇಳಬೇಕ, ಕೇಳಬೇಕ, ಪ್ರಭುವಿನ ಧ್ಯಾನದಲ್ಲಿ ಮೈ ಮರಿಬೇಕ, ಪ್ರಭುವಿನ ಧ್ಯಾನದಲ್ಲಿ ಮೈ ಮರಿಬೇಕ.
ನಡಿ ತಂಗಿ ಹೋಗುನು ತೇರದಾಳಕ, ತೇರದಾಳಕ, ಪ್ರಭುಲಿಂಗೇಶ್ವರನ ದರ್ಶನ ಮಾಡುದುಕ, ಪ್ರಭುಲಿಂಗೇಶ್ವರನ ದರ್ಶನ ಮಾಡುದುಕ.